ಲೀಲಾ ಎಲ್ಲಿದ್ದಾರೆ ಸರ್ ಇವಾಗ?
ಇಲ್ಲೇ ಇದ್ದಾರೆ ಸರ್, ಜೊತೆಲೇ ಇದ್ದಾರೆ.
ಹೇಗಿದ್ದಾರೆ ಅವ್ರ ಆರೋಗ್ಯ? ಫೋನ್ ಕೊಡಿ ಸರ್ ಅವ್ರಿಗೆ.
ಕಾಲು ಅದೇ ಮೆಟ್ಲ ಮೇಲಿಂದ ಬಿದ್ರಲ್ಲ, ಕಾಲು ಒಂದ್ ಸ್ವಲ್ಪ
ಕೊಡಿ ಸರ್, ಹೇಗಿದೆ ಅವ್ರ ಆರೋಗ್ಯ? ಫೋನ್ ಕೊಡಿ ಅವ್ರಿಗೆ.
ಕೊಟ್ಟೆ ಸರ್.
ಹಲೋ,
ಹೇಗಿದ್ರ ಲೀಲಾ ಅವರೇ?
ಪರವಾಗಿಲ್ಲ ಸರ್.
ಅಲ್ಲ, ಆ ಸಂದರ್ಭದಲ್ಲಿ ಮಕ್ಕಳಿಗೇನಾದ್ರೂ ಏಟಾಯ್ತಾ ಹೇಗೆ ಅಂತ?
ಇಲ್ಲ ಸರ್, ನಮ್ಮ ಮಕ್ಕಳು ಒಳಗಡೆನೆ ಇದ್ರು, ಕಿರ್ಚಾಡೋದ್ ನೋಡಿ ಈಚೆ ಕಡೆ ಓಡ್ ಬಂದ್ರು. ಮಕ್ಕಳಿಗೇನ್ ತೊಂದರೆ ಆಗಿಲ್ಲ ಸರ್.
ಮೇಡಮ್, ಈಗ ಆ ಮಕ್ಕಳು ಸಿಕ್ಕಾಪಟ್ಟೆ ಭಯಭೀತರಾಗಿದ್ರಂತ ಗೊತ್ತಾಗ್ತದೆ. ನೀವೇ ಹೇಳೋ ಪ್ರಕಾರ ತಂದೆನ ಸಾಕಷ್ಟು ಇಷ್ಟಪಡ್ತಿದ್ದ ದೊಡ್ಡ ಮಗ, ಇವಾಗ ಹೋಗೋಕ್ಕೂ ಆಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತಿದ್ದಾನೆ ಅಂತ, ಮಗಳಂತೂ ಹೋಗೋದೇ ಇಲ್ಲ ಅಂತ ಹೇಳ್ತಿದ್ಲು ಅಂತ.
ಹೌದೌದು ಸರ್, ಹೋಗೋದೇ ಇಲ್ಲ ನಾನು ಅಂತ ಹೇಳ್ತಿದ್ದಾನೆ ಸರ್. ರಾತ್ರಿಯಿಂದ 3 ದಿವಸದಿಂದ ಹಠ ಮಾಡ್ತಿದ್ದ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ. ಇವಾಗ ರಾತ್ರಿ ಆ ಇನ್ಸಿಡೆಂಟ್ ನೋಡ್ದಾಗಿಂದಾನು ನಾನು ಹೋಗೋದೇ ಇಲ್ಲ ಅಮ್ಮ, ನಾನು ಬೇಡವೇ ಬೇಡ ಅಪ್ಪ ಅಂತ ಹೇಳ್ತಿದ್ದಾನೆ ಸರ್ ಅವನು.
ಅಲ್ಲ, ಕೊನೆ ಬಾರಿ ಲಾಸ್ಟ್ ಟೈಮ್ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಆತ ಮತ್ತೆ ಹೊಡೆದಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಯಾಕೆ ಹೊಡೆದಿದ್ದಾನೆ ಅಂತ? ಹೋದಂತ ಸಂದರ್ಭದಲ್ಲಿ ಸಾಫ್ಟ್ ಆಗಿ ಹೋಗಿಲ್ವಾ ಅಥವಾ ಹೋಗ್ತಾನೆ ಹೊಡ್ಕೊಂಡು ಹೋಗಿದ್ದ, ಏನ್ ಕತೆ ಅಂತ?
ಹೌದು ಸರ್, ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಉದ್ದೇಶ ಇಲ್ಲ ಸರ್ ಅವ್ನ್ಗೆ. ನಾನು ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಮಾಡ್ಬೇಕು, ಯಾವ್ದೇ ಕಾರಣಕ್ಕೂ ಇವಳನ್ನ ಮಾತ್ರ ಜೀವಂತವಾಗಿ ಉಳಿಸ್ಬಾರ್ದು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿ ನನ್ನ ಕರ್ಕೊಂಡ್ ಹೋಗಿರೋದಷ್ಟೇ ಸರ್. ಮೊನ್ನೆನು ಸಂತವರೆಲ್ಲ ಬುದ್ಧಿವಾದ ಹೇಳಿ, ಅವ್ರ ಅಮ್ಮವರೆಲ್ಲ ಹೇಳಿ ಕಳ್ಸಿದ್ರು ಸರ್ ನನ್ನ. ನಾನು ಸರಿ ಆಯ್ತು ಅಂತ ಅಂದ್ಬಿಟ್ಟು ಇನ್ನೊಂದ್ ಮಕ್ಕಳ ಮುಖ ನೋಡ್ಕೊಂಡ್ ಹೋಗೋಣ, ನಾನು ಹೋಗಕ್ ಒಪ್ಲಿಲ್ಲ ಸರ್. ಆದ್ರೂ ನಾನ್ ಬರ್ತೀನಿ ಬಿಡ್ರಿ ಅಂದ್ರು ಕೂಡ ನನ್ನನ್ನ ಬಿಡ್ಲಿಲ್ಲ ಸರ್. ಅವ್ರು ಬಲವಂತದಿಂದ ಎಳ್ಕೊಂಡ್ ಹೋದ್ರು ಅವ್ರು ನನ್ನ. ಎಳ್ಕೊಂಡ್ ಹೋಗಿ ಇಲ್ಲಿಂದ ಕಾರಿಂದಾನೇ ಹೊಡ್ಯಕ್ ಸ್ಟಾರ್ಟ್ ಮಾಡಿದ್ರು ಸರ್ ನನ್ಗೆ. ಕಾರಲ್ಲೇ ಹೊಡ್ಕೊಂಡ್ ಹೋಗಿ ಅಲ್ಲಿ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲಿ ನನ್ನ ತಮ್ಮನ ಕೈಲೂ ಚೆನ್ನಾಗ್ ಓಡ್ಸಿ, ಆಮೇಲೆ ಅವನು ಚೆನ್ನಾಗ್ ಹೊಡ್ದ ಸರ್. ಹೆಂಗಾದ್ರೂ ಮಾಡಿ ನಾನು ಇವರಿಂದ ತಪ್ಪಿಸ್ಕೋಬೇಕು, ಇಲ್ಲಾಂದ್ರೆ ಇವ್ರು ನನ್ನ ಸಾಯಿಸ್ಬಿಡ್ತಾರೆ, ಇವ್ರು ನನ್ನ ಯಾವ್ದೇ ಕಾರಣಕ್ಕೂ ಬದುಕ್ಸಲ್ಲ ಅಂತ ಅಂದ್ಬಿಟ್ಟು ಅವಾಗ ಬನ್ನೇರುಘಟ್ಟ ಸ್ಟೇಷನ್ಗೆ ಹೋಗ್ತೀನಿ ಸರ್ ನಾನು. ಹೋಗ್ಬಿಟ್ಟು ಅಲ್ಲಿಂದ ಸಂತೋರ್ ಕಾಲ್ ಮಾಡ್ತೀನಿ ಸರ್. ಸಂತೋರ್ ಬಂದು ಆಮೇಲೆ 11:30 ಕರ್ಕೊಂಡ್ ಬರ್ತಾರೆ ಸರ್ ಮನೆಗೆ.
ಅಲ್ಲ, ಈಗ ಮೀಡಿಯಾ ಮುಂದೆ ಮಂಜು ಬಂದು ಹೇಳ್ತಾನೆ, ನೀನನ್ನ ಫ್ಲೇವರು, ನಿನ್ನ ತೆಳ್ಳಗಿದ್ದೆ ಬೆಳ್ಳಗಿದ್ಯಾ, ಚಿನ್ನಿ ಬಂಗಾರ ಅಂತ ಹೇಳ್ತಾರೆ. ಹಾಗೆ ನೋಡ್ಕೊಳ್ತೀನಿ ಚಿನ್ನ, ಹೀಗೆ ನೋಡ್ಕೊಳ್ತೀನಿ ಅಂತ. ಸಂತು ಜೊತೆ ಹೋದ್ಮೇಲೂ ಕೂಡ ಆ ರೀತಿಯಾಗಿ ನೋಡ್ಕೊಳ್ತೀನಿ, ಸ್ವರ್ಗ ತೋರಿಸ್ತೀನಿ ಅಂತ ಹೇಳಿದ್ದಾನೆ, ನರಕ ತೋರಿಸೋ ಪ್ರಯತ್ನ ಮಾಡ್ತಿದ್ದಾನೆ. ನಿಜವಾಗ್ಲೂ ಈಗ ಮಂಜು ಕತೆ ಏನು ಅಂತ, ನಿಜವಾಗ್ಲೂ ಮಂಜು ಹೇಗೆ ಆಕ್ಚುಲಿ ನಿಮ್ ಜೊತೆ ಹೇಗೆ, ನೀವು ಯಾಕೆ ಬಿಟ್ಟು ಬಂದಿದ್ದು?
ನೋಡ್ಕೊಂಡ್ ಬಂದಿರೋದು ಅವನು ಅವಾಗಿಂದಾನು ಹಿಂಗೆ ಸರ್. ಅವನು ಇದು ಒಂದೇ ಸತಿ ಅಂತಲ್ಲ ಸರ್, ಇನ್ನೊಂದ್ ಅವ್ರ ಫ್ರೆಂಡ್ಗೂ
ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ.
ಬಿಟ್ಬಿಟ್ಟಿದ್ದ ಸರ್ ಅವನು. ಹೆಂಗಾದ್ರೂ ಮಾಡಿ ಅವ್ರನ್ನು ಸಾಯಿಸ್ಬೇಕು ಅಂತ ಅಂದ್ಬಿಟ್ಟು ಅವಾಗ ಕೂಡ ನಾನು ಸೇವ್ ಮಾಡ್ಕೊಂಡ್ ಬಂದೆ ಸರ್. ನಾನು ಅವ್ರ ಮನೆ ಏನ್ ಮಾಡೋದು, ಇನ್ನಾಗಿದ್ದಾಗೋಯ್ತು ಅಂತ ಅಂದ್ಬಿಟ್ಟು ಅಂತ ಟೈಮ್ ಕೂಡ ನಾನು ಸೇವ್ ಉಳ್ಕೊಂಡ್ ಬಂದೆ ಸರ್. ನಾನು ಯಾವ್ದೇ ಕಾರಣಕ್ಕೂ ಸ್ಟೇಷನ್ ಮೆಟ್ಲು ಹತ್ತಬಾರ್ದು ಅಂತ ಅಂದ್ಬಿಟ್ಟು ಎಲ್ಲಾ ಸೇವ್ ಮಾಡ್ಕೊಂಡ್ ಬಂದು ಲಾಸ್ಟ್ ನನ್ಗೆ ಇವಾಗ ಹಿಂಗ್ ಮಾಡ್ದೆ ಸರ್ ಅವನು.
ಅಲ್ಲ, ಈಗ ಲೀಲಾ ಅವರೇ,
ತುಂಬಾ ಇದು ಸರ್, ಮದ್ವೆ ಆದಾಗಿಂದಾನು ಅಷ್ಟೇ ಸರ್ ಅವನು ತುಂಬಾ ಹೊಡಿಯೋದು ಬಡಿಯೋದು, ಸಾಯಂಗ್ ಹೊಡಿಯೋದು ನನ್ಗೆ, ಆಮೇಲೆ ಹಾಸ್ಪಿಟಲ್ ಕರ್ಕೊಂಡ್ ಹೋಗೋದು, ಇದ್ದೇ ಸರ್, ಆಗಿದ್ದಾಗೋಯ್ತು, ತಪ್ಪಾಗೋಯ್ತು ತಪ್ಪಾಗೋಯ್ತು ಅಂತ ಎಷ್ಟೋ ಸತಿ ಈ ತರ ಇದ್ ಮಾಡಿದ್ದಾನೆ ಸರ್. ಒಂದ್ ಸತಿ ಎರಡ್ ಸತಿ ಅಲ್ಲ ಸರ್ ಈ ತರ ಮಾಡಿರೋದು ಅವನು.
ಅಲ್ಲ, 11 ವರ್ಷ ಸಂಸಾರ ಮಾಡಿದ್ರಲ್ಲ, 11 ವರ್ಷದಲ್ಲಿ ಈ ತರ ಬಂದಿಲ್ವಾ?
ತುಂಬಾ ಸತಿ ಮಾಡಿದ್ದಾನೆ ಸರ್.
ಅಥವಾ ಸಂತು ನಿಮ್ ಲೈಫಲ್ಲಿ ಎಂಟ್ರಿ ಆದ ತಕ್ಷಣ ಮಂಜು ಈ ತರ ಮಾಡೋಕಿದ್ನ, ಅಥವಾ 11 ವರ್ಷದಿಂದ ಡೇ ಒನ್ ಇಂದನೂ ಶುರು ಆಗಿದೆ ಹೇಗೆ?
ಇಲ್ಲ ಇಲ್ಲ ಸರ್, ಮದ್ವೆ ಆಗಿದ್ದು ಹೊಸದ್ರಿಂದ. ಹೌದು ಸರ್, ನನ್ನ ಮಗ ದೊಡ್ಡ ಮಗ 6 ಮಂತ್ ಪ್ರೆಗ್ನೆಂಟ್ ಇಂದ ಸ್ಟಾರ್ಟ್ ಆಗಿರೋದು ಸರ್ ಇದು ನನಗೆ.
ಹ್ಮ್
ಅವಾಗಿಂದ ಹಿಂಸೆ ಕೊಡಕ್ ಸ್ಟಾರ್ಟ್ ಮಾಡಿರೋ ಸರ್. ಹೊಡಿಯೋದು ಬಡಿಯೋದೆಲ್ಲ ಮಾಡ್ತಿದ್ದ, ಕುಡಿಯೋದು ತುಂಬಾ ಕುಡಿತಾ ಇದ್ದ ಸರ್.
ಹ್ಮ್ ಹ್ಮ್
ಕುಡ್ದು ಹೊಡಿಯೋದೆಲ್ಲ ಮಾಡ್ತಾ ಇದ್ದ ಸರ್ ಅವನು. ಕುಡ್ದಾಗ ಅವನು ಹೆಂಗೆ ಅವ್ನು ಹೆಂಗ್ ಮಾತಾಡ್ತಾನೆ, ಏನ್ ರಿಯಾಕ್ಷನ್ ಮಾಡ್ತಾನೆ ಅಂತ ಅವನ ಮೇಲೆ ಮೈ ಮೇಲೆ ಜ್ಞಾನನೇ ಇರ್ತಾ ಇರ್ಲಿಲ್ಲ ಸರ್ ಅವನಿಗೆ.
ಹ್ಮ್ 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 ಅಲ್ಲ, ನಿಮ್ಗೆ
ಆ ಥರ ತುಂಬಾ ಪ್ರೆಗ್ನೆಂಟ್ ಅಲ್ಲಿ ಕೂಡ ಹೊಡ್ದಿದ್ದಾನೆ ಸರ್ ನನ್ಗೆ ಅವನು.
ಹೌದಾ?
ಹೌದು ಸರ್, 6 ಮಂತ್ ಪ್ರೆಗ್ನೆಂಟ್ ಅಲ್ಲಿ.
ಹ್ಮ್ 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 ಅಲ್ಲ, ನೀವು ಯಾಕೆ ಆ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಕ್ ಹೋಗಿಲ್ಲ?
ಬೇಡ.
ವಾಯ್ಸ್ ಬ್ರೇಕ್ ಆಗ್ತಿದೆ ಮೇಡಮ್ ನಿಮ್ಮ ವಾಯ್ಸು. ಹಲೋ, ಒಂದ್ ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬನ್ನಿ, ವಾಯ್ಸ್ ಬ್ರೇಕ್ ಆಗ್ತಿದೆ. ಹಲೋ.
ಹಲೋ ಸರ್, ಕೇಳಿಸ್ತಿದ್ಯಾ?
ಹಾ ಮೇಡಮ್, ಕೇಳಿಸ್ತಾ ಇದೆ. ಅಲ್ಲ, ಆ ಸಂದರ್ಭದಲ್ಲಿ ಯಾಕೆ ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ? ನಿಮ್ಗೆ ಇವಾಗ ಮಹಿಳಾ ಆಯೋಗ ಇದೆ, ಪೊಲೀಸ್ ಸ್ಟೇಷನ್ ಇದೆ, 112 ಇದೆ. ಹಲೋ ಲೀಲಾ ಅವರೇ, ವಾಯ್ಸ್ ಕೇಳಿಸ್ತಿದ್ಯಾ?
ಹಲೋ.
ಕೇಳಿಸ್ತಿದ್ಯಾ ವಾಯ್ಸು?
ಹಾ ಸರ್, ಕೇಳಿಸ್ತಿದೆ.
ಅದೇ, ಆತ ಮುಂಚೆ ಹೊಡಿತಾ ಇರುವಂತ ಸಂದರ್ಭದಲ್ಲಿ ಯಾಕೆ ನೀವು ಕಂಪ್ಲೇಂಟ್ ಕೊಡಕ್ ಹೋಗಿಲ್ಲ ಅಂತ?
ಅಂದ್ರೆ ಸರ್, ಬೇಡ ಸುಮ್ಮನೆ ಏನಕ್ಕೆ ಅಮ್ಮ ಅವ್ರಿಗೆಲ್ಲ ಇದ್ದೀನಿ, ಇನ್ ಇವನು ಹಿಂಗ್ ಮಾಡ್ತಾರೆ ಅಂತ ಹೇಳ್ಕೊಂಡ್ರೆ ಸುಮ್ನೆ ಮಾನ ಮರ್ಯಾದೆ ಹೋಗುತ್ತೆ, ಹೆಂಗಾದ್ರೂ ಆಗ್ಲಿ ಮಕ್ಳು ಕಷ್ಟ, ಮಕ್ಳು ಸಾಲ ಹಾಕ್ಬೇಕು ನಾನು, ಮಕ್ಳು ಮುಖ ನೋಡ್ಕೊಂಡು ಹೋಗ್ ಅಂತ ಅಂದ್ಬಿಟ್ಟು ಇಷ್ಟು ದಿವಸ ಹೋಗ್ತಾ ಇದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ನಂಗೆ ತೀರಾ ಯಾವಾಗ ಅತಿರೇಕ ಹೋಯ್ತು ನನಗೆ.
ಅಲ್ಲ, ಜನ ಹೇಳ್ತಾ ಇದ್ರು ಇದು ಲೀಲಾದೇ ತಪ್ಪು ಅಂತ ಹೇಳ್ತಿದ್ರು. ಇವಾಗ ಇದನ್ನೆಲ್ಲ ನೋಡಿದ್ಬಿಟ್ಟಂತ ಸಂದರ್ಭದಲ್ಲಿ ಕಳ್ಮಂಜ ಅಂತ ಹೇಳ್ತಿದ್ರು. ಏನ್ ಹೇಳ್ತೀರಾ ನೀವು ಇದಕ್ಕೆ? ನಿಜವಾದ ಮುಖ ಇದೇನಾ ಒಂದು?
ಸರ್ ಇವಾಗ ಗೊತ್ತಾಗಿದೆ ಸರ್, ಅವ್ನು ಎಂತವನ ಅಂತ ಅಂದ್ಬಿಟ್ಟು ನನ್ಗೆ ಗೊತ್ತಿತ್ತು ಅಷ್ಟೇ ಸರ್ ಅವ್ನು.
ಹ್ಮ್ ಅಲ್ಲ, ಕಳ್ಮಂಜ ಅಂತ ಹೇಳ್ತಿದ್ರು. ಇವಾಗ ಮಂಜ ಮೀಡಿಯಾ ಮುಂದೆಯಿಂದ ಒಂದ್ ಹೇಳ್ತಾನೆ, ಹಿಂದ್ಗಡೆ ಏನೋ ಮಾಡ್ತಾನೆ ಅಂತ ಹೇಳ್ಕೊಂಡು ಡಿವೋರ್ಸ್ ಕೊಡ್ಬೋದಿತ್ತಲ್ಲ ಅಂತ.
ಅಲ್ಲ ಸರ್, ಎರಡು ಚಿನ್ನ
ನೀವು ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಹೋಗಿ ಮೇಡಮ್, ವಾಯ್ಸ್ ಬ್ರೇಕ್ ಆಗ್ತಿದೆ ಸಿಕ್ಕಾಪಟ್ಟೆ. ಹಲೋ.
ಸರ್. ಹಾಂ ಸರ್, ಕೇಳಿಸ್ತಿದ್ಯಾ?
ಹಾ ಹೇಳಿ ಹೇಳಿ.
ಸರ್, ಅವನಿಗೆ ಎರಡು ಮುಖ ಸರ್ ಅವನಿಗೆ.
ಹಾ ಹೇಳಿ ಹೇಳಿ. ಹ್ಮ್
ಒಂದು ಮೀಡಿಯಾ ಮುಂದೆ ಬಂದು ಡ್ರಾಮಾ ಮಾಡೋದು ಒಂದು, ಇನ್ನೊಂದು ಈ ತರ ಬಂದು ನನ್ನ ಏನಾದ್ರು ಮಾಡಿ ಒಂದು ಹೆಚ್ಚು ಕಮ್ಮಿ ಮಾಡ್ಬೇಕು ಅನ್ನೋದು ಒಂದು ಮುಖ ಸರ್ ಅವನಿಗೆ.
ಹ್ಮ್ ಮಂಜುಗ್ ಬೇರೆ ಏನಾದ್ರು ಅಫೇರ್ ಗಿಫೇರ್ ಏನಾದ್ರು ಇದ್ದೀತಾ ಹಾಗಾದ್ರೆ?
ಫಸ್ಟ್ ಇತ್ತು ಸರ್, 2 years back ಇತ್ತು ಸರ್ ಅವನಿಗೆ.
ಯಾರ್ ಜೊತೆ?
ಚಿಕ್ಕಮ್ಮನ ಮಗಳೇ ಸರ್, 2 years ಬ್ಯಾಕು ಅಫೇರ್ ಇತ್ತು ಸರ್.
ಚಿಕ್ಕಮ್ಮನ ಮಗಳು ಹೇಗೆ ಅವಳು ಮಗಳು ತರ ಆಗ್ತಾಳಲ್ಲ?
ಚಿಕ್ಕಮ್ಮನ ಮಗಳು ನನಗೆ ತಂಗಿ ಆಗ್ತಾಳೆ ಸರ್.
ಹಾ.
ಅವಳನ್ನ ಮದ್ವೆಗೆ ಮುಂಚೆ ಲವ್ ಮಾಡಿದ್ರಂತೆ ಮದ್ವೆಗೆ ಮುಂಚೆ.
ಅಲ್ಲ, ನೀವಿವಾಗ ಮಂಜು ಮೇಲೆ ಸಿಟ್ಟಿಗೆ ಆರೋಪ ಮಾಡ್ತಿದ್ರಾ? ನಿಜವಾಗ್ಲೂ ಹೌದಾ? ನೀವೇನಾದ್ರೂ ನೋಡಿದ್ರಾ?
ನೋಡಿದ್ದೆ ಸರ್, ನಾನು ಡೈರೆಕ್ಟಾಗಿ ಕಾಲಲ್ಲೆಲ್ಲ ಮಾತಾಡಿದ್ದೀನಿ ಸರ್. ನಾನು ಡೈರೆಕ್ಟಾಗಿ ಸಿಕ್ಕಾಕೊಂಡಿದ್ರು ಸರ್ ಅವರು.
ಹ್ಮ್ ಹ್ಮ್ ಹೇಗೆ?
ಹ್ಞೂ ಒಂದು ಇದ್ರಲ್ಲಿ ಸಿಕ್ಕಾಕೊಂಡಿದ್ರು ಸರ್. ಅದೆಲ್ಲ ಬೇಡ, ಅವರು ಆ ಹುಡ್ಗಿಗೆ ತೊಂದರೆ ಆಗುತ್ತೆ, ಬೇಡ ಸರ್.
ಹ್ಮ್ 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 ಇವಾಗ ಮಂಜು ಎಲ್ಲ ಹೋದ, ಏನ್ ಕತೆ ಏನಾದ್ರು ಗೊತ್ತಾಯ್ತಾ? ಕಾಲ್ ಗಿಲ್ ಮಾಡಿದ್ನಾ, ಏನ್ ಕತೆ?
ಗೊತ್ತಿಲ್ಲ ಸರ್. ಇಲ್ಲ ಸರ್, ಕಾಲು ಅದೇ ಹೋಗಿದ್ದಾದ್ಮೇಲೆ ಒಂದ್ಸತಿ ಕಾಲ್ ಮಾಡಿದ್ನಂತೆ.
ಹ್ಮ್.
ಇಲ್ಲೇ ಜಲ್ಲಿ ಮಿಷಿನಲ್ಲೇ ಇದ್ದೀನಿ, ನಿಮ್ಮ ಕೈಲಿ ಏನಾಗುತ್ತೋ ಬಂದು ಕಿತ್ಕೊಳ್ಳಿ, ನಿಮ್ಮ ಕೈಲಿ ಏನಾಗುತ್ತೋ ನೀವು ಮಾಡ್ಕೊಳ್ಳಿ, ನಾನು ಇಲ್ಲೇ ಇದ್ದೀನಿ, ಬನ್ರಿ, ಯಾರು ಏನ್ ಮಾಡ್ತೀರೋ ನಾನು ನೋಡ್ತೀನಿ ಅಂತ ಹೇಳ್ತಿದ್ನಂತೆ ಸರ್.
ಅಲ್ಲ, ಮತ್ತೆ ಅಟ್ಯಾಕ್ ಮಾಡ್ತೀನಿ ಅಂತ ಹೇಳಿದ್ನಂತೆ, ನಿಮ್ಮನ್ ಬಿಡಲ್ಲ ನಾನು ಸಾಯಿಸ್ತಿರ್ತೀನಿ ಅಂತ.
ಹೌದು ಹೌದು ಸರ್. ರಾತ್ರಿ ಹೊಡೆದಿದ್ದಾದ್ಮೇಲೆ ಯಾವುದೇ ಕಾರಣಕ್ಕೂ ಇಬ್ಬರನ್ನು ಬಿಡೋದಿಲ್ಲ, ಇಬ್ಬರನ್ನು ಏನಾದ್ರು ಒಂದು ಹೆಚ್ಚು ಕಮ್ಮಿ ಮಾಡೇ ಮಾಡ್ತೀನಿ, ನಿನ್ನನ್ ಮಾತ್ರ ಜೀವಂತವಾಗಿ ಮಾತ್ರ ನಾನು ಉಳ್ಸಲ್ಲ, ನಿನ್ನನ್ ಮಾತ್ರ ನೆಮ್ಮದಿಯಾಗಿ ಇರಕ್ ಮಾತ್ರ ನಾನು ಬಿಡೋದೇ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಮೆಟ್ಲಿಂದ ತಳ್ಳಿಬಿಟ್ಟು ಹೋಗಿದ್ದಾನೆ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ವಾರ್ನ್ ಮಾಡ್ಬಿಟ್ಟು, ಆ ಥರ ವಾರ್ನ್ ಮಾಡ್ಬಿಟ್ಟು ಹೋಗಿದ್ದಾನೆ.
ಹ್ಮ್ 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 ಅಲ್ಲ, ಈಗ ಸಂತೋರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರಂತ ಅವರು ಈಗ ಜವಾಬ್ದಾರಿ, 6 ಜನರ ಜವಾಬ್ದಾರಿ ಹೊಟ್ಟೆ ಮಕ್ಕಳು.
ನಾನು ಓಪನ್ ಆಗಿ ಹೇಳ್ತೀನಿ, ಅವ್ನು ಹೇಳಿದಾನೆ, ಯಾರ ಹತ್ರನೂ ಹೇಳಿದಾನೆ, ಯಾವ್ದಾದ್ರಲ್ಲಿ ಹೇಳಿದಾನೆ, ಅದೇ ಸ್ಕೂಲಲ್ಲೇ ಓದ್ಬೇಕು, ಅಲ್ಲೇ ಓದ್ಬೇಕು, ಹಾಸ್ಟ್ಲಿಗೆಲ್ಲ ಹಾಕಂಗಿಲ್ಲ ಅಂತ.
ಹಾ ಹಾ
ಅಷ್ಟು ಕೆಪಾಸಿಟಿ ನನ್ಗಿಲ್ಲ ಸರ್. ನಾನು ಮಕ್ಕಳನ್ನ ಕರ್ಕೊಂಡಿದ್ದೀನಿ, ಮೂರೊತ್ತು ಊಟ ಹಾಕ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಸರ್.
ಅಲ್ಲ. ಹ್ಮ್
ಇವಾಗ ಎಲ್ಲಾನು ಸಂತೋರ್ ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ, ಯಾಕಂದ್ರೆ ಅವರು ಅಮ್ಮನ್ ನೋಡ್ಕೋಬೇಕು, ಅವರು ಮಕ್ಕಳು ನೋಡ್ಕೋಬೇಕು, ಅವ್ರು ಒಂದು ಇರೋ ಟೀ ಅಂಗಡಿ ಇದೆ, ಹಂಗಾಗಿ ಎಲ್ಲ ಅವ್ರ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ ಸರ್ ನಾನು.
ಹ್ಮ್ ಹ್ಮ್
ಹಂಗಾಗಿ ನಾನು ಕೆಲ್ಸಕ್ಕೆ ಹೋಗ್ತೀನಿ.
ಅಲ್ಲ, ಮೂರೊತ್ತು ಊಟ ಹಾಕಿದ್ರು ಮುಗ್ದೋಯ್ತಾ ಕತೆ ಹಾಗಾದ್ರೆ? ಮಕ್ಕಳು ಸ್ಕೂಲ್ ಕತೆ ಏನು?
ನಾನು ಸ್ಕೂಲ್ ಕಳಿಸ್ತೀನಿ ಸರ್, ನಾನು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀನಿ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀನಿ ಸರ್.
ಅದೇ ಯಾವಾಗ?
ನನಗೆ ಕಾನ್ವೆಂಟಲ್ಲೆಲ್ಲ ಓದ್ಸೋಕೆ ಶಕ್ತಿ ಇಲ್ಲ ಸರ್ ನನಗೆ.
ಹ್ಮ್
ಆಗಿಲ್ಲ ಅಂದರೆ ಹಾಸ್ಟ್ಲಿಗೆ ಹಾಕ್ತೀನಿ ಸರ್, ಹಾಸ್ಟ್ಲಿಗೆ ಹಾಕ್ಬಿಟ್ಟು ಓದಿಸ್ತೀನಿ ಸರ್ ಮಕ್ಕಳನ್ನ. ಕಷ್ಟನೋ ಸುಖನೋ ಮಕ್ಕಳನ್ನ ಓದಿಸ್ತೀನಿ, ಚೆನ್ನಾಗಿ ನೋಡ್ಕೊತೀನಿ ಸರ್.
ಅಲ್ಲ, ಈಗ ಮಕ್ಕಳು ಸ್ಕೂಲಿಗೆ ಸಮಸ್ಯೆ ಆಗತ್ತಲ್ಲ, 4 ಮಕ್ಕಳು, ಏನ್ ಕತೆ? ಆ ಮಕ್ಕಳು ನೋಡಿದ್ರೆ ಬೇಜಾರಾಗತ್ತೆ ಪಾಪ, ಏನು ಗೊತ್ತಿಲ್ಲ ಮಕ್ಕಳಿಗೆ, ಇದೆಲ್ಲ ಆಗ್ತಾ ಇದ್ರೆ ಏನಂತಾನೆ ಗೊತ್ತಿಲ್ಲ ಪಾಪ ಮಕ್ಕಳಿಗೆ.
ಹೌದೌದು ಸರ್, ಏನು ಮಾಡೋದು ಸರ್, ನೋಡ್ಕೋಬೇಕಲ್ಲ ಸರ್. ಹ್ಞೂ ಹೌದು ಸರ್. ಸರ್ ರಾತ್ರಿ ಆ ಇನ್ಸಿಡೆಂಟ್ ನೋಡ್ಬಿಟ್ಟು ಬಿಲ್ಕುಲ್ ನಮ್ಗೆ ಅಪ್ಪನೇ ಬೇಡ ಸರ್.
ಕ್ಯಾಮ್ರಾ ಇದೆಯಾ? ವಿಜುವಲ್ಸ್ ಏನಾದ್ರು ಇದೆಯಾ?
ಹೌದೌದು ಸರ್, CC camera ಇದೆ ಸರ್. ಅದು ಓನರ್ಗೆ ಹೇಳ್ಬಿಟ್ಟು, ಓನರ್ಗೆ ಹೇಳ್ಬಿಟ್ಟು ಅದು ಫುಟೇಜ್ ತರಿಸ್ತೀನಿ ಸರ್.
ಕಳಿಸ್ಬೋದಾ ನಮ್ಗೆ ಆ ವಿಜುವಲ್ಸ್ ಅನ್ನ? ಒಂದ್ ಕಳ್ಸೋಕಾಗತ್ತಾ ಒಂದು ಅದೊಂದು?
ಹಾಂ ಸರ್, ಅದು ಬಂದಿದ ತಕ್ಷಣ ವಿಡಿಯೋ ಸೆಂಡ್ ಮಾಡ್ತೀನಿ ಸರ್.
ಯಾಕಂತ ಹೇಳಿದ್ರೆ ನಮ್ ಜನ ಕೇಳ್ತಾ ಇದಾರಲ್ಲ, ಅದು ಏನಾಯ್ತು, ಏನ್ ಸರ್, ಏನ್ ಕತೆ ಅಂತ.
ಕಳಿಸ್ತೀನಿ ಸರ್, ಎಲ್ಲ ನೋಡಲಿ ಸರ್, ಪರವಾಗಿಲ್ಲ, ಅವನೇ ಎಲ್ಲ ಒಳ್ಳೆಯವನು.
ದಿನಂಪ್ರತಿ ಕಾಲ್ ಮಾಡ್ತಾರೆ ಸರ್ ಆಫೀಸ್ಗೆ, ಕಾಲ್ ಮಾಡಿ ಕೇಳ್ತಾರೆ.
ಹಾಂ ಹೌದೌದು, ಎಲ್ಲ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತಿದ್ರಲ್ಲ, ನಂದೇ ತಪ್ಪು ಅಂತ ಹೇಳ್ತಿದ್ರು.
ನೀವು ಬರ್ತೀರಾ ನಮ್ಮ ಆಫೀಸಿಗೆ? ಬರ್ತೀರಾ ನಮ್ಮ ಸ್ಟುಡಿಯೋಗೆ? ಸ್ಟುಡಿಯೋಗೆ ಬರ್ತೀರಾ? ನಮ್ಮ ಸ್ಟುಡಿಯೋಗೆ ಬನ್ನಿ.
ಈಗ ಹಾಂ ಸರ್, ನಾನು ಸ್ವಲ್ಪ ಇದ್ರ ಹತ್ರಕ್ಕೆ ಹೋಗಬೇಕು ಸರ್, ಸ್ಟೇಷನ್ ಹತ್ರಕ್ಕೆ ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟು ಹಾಜರು ಬರ್ತೀನಿ ಸರ್.
ಹ್ಮ್ ಹ್ಮ್ ಸ್ಟೇಷನ್ ಅಲ್ಲಿ ಏನ್ ಹೇಳಿದ್ರು? ಏನ್ ಹೇಳಿದ್ರು?
ಏನು ಸರ್?
ಏನ್ ಹೇಳಿದ್ರು ಸ್ಟೇಷನ್ ಅಲ್ಲಿ?
ಸ್ಟೇಷನಲ್ಲಿ FIR ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಈಗ ಮೇಡಮ್, ಇವಾಗ ನಿಮ್ಮ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಂತೋರ್ ಹೊರಗಡೆ ಹೋಗ್ತಾರೆ ಕೆಲ್ಸಕ್ಕೆ, ನೀವು ಒಬ್ಬರೇ ಇರ್ತೀರಾ.
ಹ್ಞೂ ಹೌದು ಸರ್.
ನಿನ್ನೆ ಸಂತೋರು ಹೇಳಿದ್ರಂತೆ ನಿಮಗೆ ಫೋನ್ ಮಾಡಿ ತೆಗಿಬಾರ್ದು ಅಂತ.
ನಮ್ಗೆ ಆ ಸೇಫ್ಟಿ ಬೇಕು ಅಂತ ಹೇಳಿದ್ದೀವಿ ಸರ್ ನಾವು.
ಮುಂದೆ ಅವನ್ ಆತ ಮತ್ತೆ ಬಂದು ಅಟ್ಯಾಕ್ ಮಾಡಿದ್ರೆ?
ಸರ್, ಆ ಸೇಫ್ಟಿ ಬೇಕು ಅಂತ ಪೊಲೀಸವ್ರ ಹತ್ರ ನಾವು ಕೇಳ್ಕೊಂಡಿದ್ದೀವಿ ಸರ್.
ಅವ್ರೇನ್ ಹೇಳಿದ್ರು?
ನಮಗೆ ಜೀವ ಬೆದರಿಕೆ ಇದೆ, ನಮಗೆ ಸೇಫ್ಟಿ ಬೇಕು ಅಂತ ಹೇಳಿದೀವಿ. ಸರಿ ಆಯ್ತು ಅಂತ ಹೇಳಿದ್ದಾರೆ ಸರ್. ಮಹಿಳಾ ಸಂಘದವ್ರ ಹತ್ರ ಎಲ್ಲ ಮಾತಾಡಿದೀವಿ, ಅವರು ಸೇಫ್ಟಿ ಕೊಡಿಸ್ತೀವಿ ಅಂತೆಲ್ಲ ಮಾತಾಡಿದ್ದಾರೆ ಸರ್.
ಕೊಡ್ತಾರಂತ?
ಇನ್ನು ಇಷ್ಟೆಲ್ಲ ಮಾಡಿದಾನೆ ಅಂದ್ಮೇಲೆ ನಾವು ಓಡಾಡ್ಬೇಕಾದ್ರೆ ನಮ್ಮನ್ನ ಏನ್ ಮಾಡಲ್ಲ ಅನ್ನೋದು ಏನ್ ಗ್ಯಾರಂಟಿ ಸರ್ ನಮ್ಗೆ?
ಹ್ಮ್ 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 ಅಲ್ಲ, ನಿಮ್ಗೆ
ನಮ್ಮನ್ನ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ಕೂಡ ನಮ್ಗಿಲ್ಲ ಸರ್.
ಅಲ್ಲ, ಈಗ ನೀವು ಮಂಜುನ ಬಿಟ್ಟು ಸಂತು ಜೊತೆ ಹೋಗ್ಬೇಕಾದ್ರೆ ನಿಮಗ್ ಮೂರ್ ಮಕ್ಳಿದ್ದಾರೆ, ಜೊತೆ ನಾನ್ ಕೂಡ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಯಾವ್ದೋ ಕಂಪನಿನೋ ಗಿಂಪನಿ ಅಂತ ಕೆಲ್ಸಕ್ಕೆ ಹೋಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನ್ನ ಮುಂದಿನ ಜೀವನ ಏನು ಅಂತ ಯೋಚನೆ ಮಾಡದೆ ಹೋಗ್ಬಿಟ್ರೆ ಹಾಗೆ. ಯಾಕಂತ ಹೇಳಿದ್ರೆ ಸಂತುಗೇನು ಇಲ್ಲ, ಒಂದ ಟೀ ಅಂಗಡಿ ಇದೆ ಅಂತೆ, ಜೀವನ ಮಾಡೋಕೆ ಕಷ್ಟ ಆಗತ್ತಂತ ಅದನ್ನೆಲ್ಲ ನೋಡ್ಬಿಟ್ಟೆ ಹೋಗಿದ್ದ.
ಹ್ಮ್ ಹ್ಮ್
ಏನ್ ಕತ್ ಯಾಕೆ ಇಷ್ಟ ಆಗಿದ್ದು ಸಂತು ಅಂತ?
ಸರ್, ಇವನು ಇಷ್ಟೆಲ್ಲಾನು ಹಿಂಸೆ ಕೊಡ್ಬೇಕಾದ್ರೆ, ಇಷ್ಟೆಲ್ಲ ಇದು ಮಾಡ್ಬೇಕಾದ್ರೆ ನನ್ನ ಮನ್ಸಲ್ಲಿರೋದು ನಾನು ನೋವು ನಾನು ಒಬ್ರ ಹತ್ರ ಶೇರ್ ಮಾಡ್ಬೇಕು, ಒಬ್ರ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು ಸರ್ ನನ್ಗೆ.
ಹ್ಮ್ ಹ್ಮ್
ನನ್ ಕಷ್ಟ ನನ್ ಸುಖ ಎಲ್ಲ ಹೇಳ್ಕೋಬೇಕು ಇವ್ರ ಹತ್ರ, ಯಾರ ಹತ್ರ ಆದ್ರೂ ಒಬ್ರ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು ಸರ್. ಆವಾಗ ಸಂತೋರು ಪರಿಚಯ ಆಗಿದ್ದು ಸರ್ ನನ್ಗೆ.
ಹೇಗ್ ಪರಿಚಯ ಆಯ್ತು ಅಂತ?
ಅಂಗಡಿಗೆ ಹೋಗ್ತಾ ಇದ್ವಿ ಸರ್, ಅವ್ರದ್ದು ಅಂಗಡಿ ಇತ್ತು, ಚಿಲ್ಲರೆ ಅಂಗಡಿ ಇತ್ತು.
ಹ್ಮ್
ಆ ಅಂಗಡಿಗೆ ಹೋಗ್ತಾ ಬರ್ತಾ ಪರಿಚಯ ಮಾಡ್ಕೊಂಡಿದ್ದು ಸರ್ ನಾನು.
ಓ, ಅಂದ್ರೆ ಅಕ್ಕಪಕ್ಕದ ಮನೆನಾ? ಅಲ್ಲೇ ಹತ್ರನಾ? ಹತ್ರ ದೂರ?
ಮನೆ ಸ್ವಲ್ಪ ದೂರ ಇದೆ, ಬಟ್ ಅಂಗಡಿ ಎಲ್ಲ ಹತ್ರ ಇತ್ತು ಸರ್. ನಾವು ಅದೆಲ್ಲ ಅಂಗಡಿಗೆ ಹೋಗೋದು ಬರೋದೆಲ್ಲ ಮಾಡ್ತಾ ಇದ್ದೆ ನಾನು.
ಹ್ಮ್ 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 ಅಲ್ಲ, ಅವ್ರಿಗೂ ಒಂದು ಫ್ಯಾಮಿಲಿ ಇದೆ ಈ ತರ ಅಂತ ನಿಮ್ಗೆ ಗೊತ್ತಿತ್ತಾ?
ಅವಾಗ ಪರಿಚಯ ಮಾಡ್ಕೊಂಡು.
ಗೊತ್ತಿದ್ಕೊಂಡು ಮಾಡಿದ್ರ ಅಥವಾ ಸಂತುನೇ ಏನಾದ್ರು ಅದನ್ನ ಬಚ್ಚಿಟ್ಕೊಂಡ್ ಬಿಟ್ಟಿದ್ರ, ಇಲ್ಲ ನಾನು ಸಿಂಗಲ್ಲು ಅಂತ ಹೇಳ್ಬಿಟ್ಟು?
ಇಲ್ಲ ಇಲ್ಲ ಸರ್, ಎಲ್ಲ ಗೊತ್ತಿತ್ತು ನನಗೆ. ಅವ್ರ ಮಿಸಸ್ ಇರೋದಿದ್ದು, ಮಗು ಇರೋದು ಎಲ್ಲ ಗೊತ್ತಿತ್ತು ಸರ್.
ಹ್ಮ್
ನಾನು ನೋಡ್ಕೊಂಡ್ ಬಂದಿದ್ದೀನಿ ಸರ್ ಅವ್ರನ್ನ, ಸುಮಾರು ವರ್ಷಗಳಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ ಸರ್ ಅವ್ರನ್ನ.
ಹ್ಮ್ ಈಗ ಸಂತು ಅಮ್ಮ ಏನ್ ಹೇಳ್ತಾರೆ? ಈಗ ನೀವು ಅವ್ರ ಜೊತೆ ಇದ್ದೀರಾ, ಈ ರೀತಿಯಾಗಾಯ್ತು, ನೀವು ಬಂದಾಗಿಂದ ನನ್ನ ಮಗನಿಗೆ ನೆಮ್ಮದಿ ಇಲ್ಲ, ಈ ತರ ಹಲ್ಲೆ ಆಗ್ಬಿಟ್ಟ, ಇನ್ನೇನಂತ ಸತ್ತೇ ಹೋಗ್ತಿದ್ನೇನೋ ಬೇರ್ ಬಾಟ್ಲಿಯಲ್ಲಿ ಚುಚ್ಚಂತ ಸಂದರ್ಭದಲ್ಲಿ, ಈ ತರ ಬೇಜಾರಾಗತ್ತಲ್ವಾ ಯಾವ್ದೇ ಆದ್ರೂ ತಾಯಿಗೆ ತನ್ನ ಮಗ ನೀವು ಅವ್ರ ಲೈಫಲ್ಲಿ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಹೀಗಾಯ್ತು ಅಂತ ಅವ್ರ ಅಮ್ಮ ಏನ್ ಹೇಳಿದ್ರು?
ಪಾಪ ಅವ್ರು ಏನು ಮಾತಾಡ್ತಾ ಇಲ್ಲ ಸರ್, ಅವ್ರಿಗೆ ಅವ್ರೇನು ಮಾತಾಡ್ತಾ ಇಲ್ಲ ಸರ್, ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಪಾಪ. ಅವ್ರು ಏನು ಮಾತಾಡ್ತಾ ಇಲ್ಲ ಸರ್.
ಹ್ಮ್
ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅವ್ರಿಗೂ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ಅವ್ರಿಗೆ ಪಾಪ.
ಹ್ಮ್ ಹ್ಮ್ ಹ್ಮ್
ಅಮ್ಮ ಏನು ಮಾತಾಡ್ತಾ ಇಲ್ಲ ಸರ್, ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ರಾತ್ರಿ ಎಲ್ಲ ಊಟ ಮಾಡ್ತೀರಾ ಏನು ಮಾಡ್ತೀರಾ ಪಾಪ.
ಹ್ಮ್
ಮಗ ಬರೋವರ್ಗು ಕಾಯ್ಕೊಂಡು, ಸಂತೂರ್ ಬರೋವರ್ಗು ಕಾಯ್ಕೊಂಡಿದ್ರು ಪಾಪ.
ಹ್ಮ್ ಹ್ಮ್
ಅವ್ರಿಗೇನು ಮಾತಾಡ್ತಾ ಇಲ್ಲ ಸರ್, ನಿಜವಾಗ್ಲು ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಈಗ ನಿಮ್ಮ ಲೈಫ್ ಸ್ಟೋರಿನೇ ಈಗ ಕೆಲವರೆಲ್ಲ ಫಿಲ್ಮ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಈ ತರ ಎಲ್ಲ ಶಾರ್ಟ್ ಫಿಲ್ಮು ಅದು ಇದು ಮಾಡೋಣ ಅಂತ ಹೇಳ್ಕೊಂಡು ಮಂಜ ಹೀಗ್ ಮಾಡ್ಬಿಟ್ಟ.
ಅಯ್ಯೋ, ಏನ್ ಫಿಲಮ್ ಮಾಡ್ತಾರೆ.